ಈ ಅಡಿಕೆ ಇಷ್ಟು ಎತ್ತರ ಇಷ್ಟು ಫಲವತ್ತಾಗಿ ಬಂದಿದೆ ಅಂತಂದ್ರೆ ನಾವು ಹಾಕಿರ್ತಕ್ಕಂಥ ಗೊಬ್ಬರ ಮಾತ್ರ ಕಾರಣ. ಪಪ್ಪಾಯ ಕಾಯಿ ಹಾಕಿರ್ತೀವಿ, ಗೋಮೂತ್ರ ಹಾಕಿರ್ತೀವಿ, ಮಜ್ಜಿಗೆ ಹಾಕಿರ್ತೀವಿ, ಆಕಳ ತುಪ್ಪ ಹಾಕಿರ್ತೀವಿ, ಹಿಂಗೆ ಅಷ್ಟು ಹಾಕ್ಬಿಟ್ಟು ಇದನ್ನ ಫರ್ಮೆಂಟೇಷನ್ ಮಾಡಿ ರೈತರಿಗೆ ಒಂದು ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ಗೋನಂದಾಜಲ ಮಾಡಿ.
ರಾಸಾಯನಿಕ ಗೊಬ್ಬರನ ಕಂಪಲ್ಸರಿ ಕೊಡ್ತಾ ಇದ್ರೆ, ಇವಾಗ ಗೋನಂದಾಜಲನು ಕಂಪಲ್ಸರಿ ಕೊಡಲೇಬೇಕು, ಕೊಡ್ತಾ ಇದ್ದೀರಿ.
ಹೌದು ಮೇಡಮ್.
ಅದಕ್ಕೂ ಇದಕ್ಕೂ ಎಷ್ಟು ದುಡ್ಡು ಉಳಿತಾಯ ಆಗ್ತಾ ಇದೆ?
ಇದು ಉಳಿತಾಯ ಆಕತ್ತೆ ಮೇಡಮ್. ಅದು ಖರ್ಚು ಆದಂಗೆ ರೊಕ್ಕ ಉಳಿಯಂಗಿಲ್ಲ. ಅದು ಇಳುವರಿ ಅದು ಕಮ್ಮಿನೇ ಬರ್ತತೆ.
ಉಳಿಯಂಗಿಲ್ಲ. ಇಳುವರಿ ಅದರಲ್ಲೇ ಕಡಿಮೆ ಬರ್ತಾ ಆಯ್ತಾ?
ಇದು ಸ್ವಲ್ಪ ಜಾಸ್ತಿನೇ ಬರ್ತದೆ ಮೇಡಮ್.
ಇಟ್ಟರೆ ಸಗಣಿ ಆದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ವಿಭೂತಿ ಆದೆ, ಸತ್ತರೆ ಗೋನಂದಾಜಲವಾದೆ ಅಂತ ಹೇಳ್ಬಿಟ್ಟು ಒಂದು ಮಾತಿದೆ. ನಮ್ಮ ತಾಯಿ ನಂತರ ಯಾರು ಹಾಲು ಕೊಟ್ಟಿದ್ದಾರೆ ಅಂದರೆ ಅದು ಗೋಮಾತೆ ಮಾತ್ರ. ಯಾವತ್ತು ನಮ್ಮ ನೆಲದಲ್ಲಿ ಒಳ್ಳೆ ಒಂದು ಇಮ್ಯುನಿಟಿ ಪವರ್ ಬರುತ್ತೋ ನಮ್ಮ ಗಿಡಗಳಿಗೆ ರೋಗನೇ ಬೀಳಲ್ಲ. 90% ಗೋನಂದಾಜಲ ಬಳಸಲಿಕ್ಕೆ ಏನಾದ್ರು ರೈತರು ಸ್ಟಾರ್ಟ್ ಮಾಡಿಬಿಟ್ರೆ ರೈತರು ಯಾರು ಸಾಲದಲ್ಲೇ ಇರೋದಿಲ್ಲ. ಬಯಲುಸೀಮೆನೆ ಇದು ತೊಗೊಂಡಿದ್ದಾರೆ, ಯೂಸ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಯಾದಗಿರಿ, ಅದೇ ರೀತಿ ಇಲ್ಲಿ ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಅನೇಕ ಊರಿದೆ. ಬ್ಯಾಂಗ್ಳೂರು ಆಗಿರ್ಬೋದು, ರೂರಲ್ ಲೇಔಟಲ್ಲಿ ಹೊರಗಡೆ ಇರ್ತಕ್ಕಂಥವ್ರು, ಅಥವಾ ಇಲ್ಲಿ ಹಾಸನಾಗೆಲ್ಲ ಹೋಗಿದೆ.
ಹಾಸನ್ನು, ಬೆಳಗಾವಿ, ಬೆಂಗಳೂರು, ಹಾಸನ್, ಹಾವೇರಿ,
ನಾವು ಇದು ಅರ್ಧ ಲೀಟ್ರ್ ಬಂದುಬಿಟ್ಟು ನೀವು 2 ಎಕರೆವರೆಗೂ ಬಳಸ್ಕೋಬೋದು.
ಕಾಫಿ, ಮೆಣಸು, ಏಲಕ್ಕಿ ಇದಕ್ಕೆಲ್ಲ ಯೂಸ್ ಆಗುತ್ತಾ?
ಈ ಗೋನಂದಾಜಲ ಬಳಸ್ಬಿಟ್ಟು ಏನೇ ಬೆಳೆದಿದ್ರು ರೈತರು ಅದನ್ನು ಬೈಬ್ಯಾಕ್ ಮಾಡ್ಕೊಳ್ತಾ ಇದೀವಿ. ಇಲ್ಲಿ ನಮ್ಮಲ್ಲಿ ಈಗ ಅಡಿಕೆ ಬೆಳೆಗಾರರು, ದಾಳಂಬ್ರಿ, ಭತ್ತ, ಶೇಂಗಾ ಆಗಿರ್ಬೋದು, ಅದಾದಮೇಲೆ ಹತ್ತಿ ಆಗಿರ್ಬೋದು, ಈ ರೀತಿ ಅನೇಕ ಬಾಳೆ ಬೆಳೆಗಳಿಗೆ ಅನೇಕ ರೀತಿಯಲ್ಲಿ ಇದನ್ನ ಬಳಸ್ತಾ ಇದ್ದಾರೆ. 3000 ರೂಪಾಯಿ ಒಂದು ಬಾಟ್ಲ್ ಇದೆ, ಒಂದು ಸಿಂಗಲ್ ಬಾಟ್ಲ್ ಇದನ್ನು 3000 ರೂಪಾಯಿ ಮಾರ್ಕೋಬೋದಾಗಿತ್ತು.
ಎಷ್ಟು ಕ್ವಾಂಟಿಟಿ ಇದೆ? ಎಷ್ಟು ಲೀಟ್ರು?
ಇದು ಹಾಫ್ ಲೀಟರ್ದು ಅಷ್ಟೊಂದು ಕಾಸ್ಟ್ಲಿಯಾಗಿ ಮಾರ್ಕೋಬೋದಾಗಿತ್ತು.
ಅಷ್ಟೊಂದು ಕಾಸ್ಟ್ಲಿನಾ?
ಬಟ್ ಇದನ್ನು 300 ರುಪೀಸ್ಗೆ ತಂದಿದ್ದೀನಿ ನಾನು. 30,000 ಲೀಟರ್ಸ್ ಅಲ್ಲೇ ಸ್ಟಾಕ್ ಮಾಡ್ಕೊಂಡಿದ್ದೀವಿ, ಅಂದರೆ ಬರ್ತಕ್ಕಂಥ ರೈತರಿಗೆ ಕೊಡಲಿಕ್ಕೋಸ್ಕರ.
ಆತ್ಮೀಯರೇ, ಡಿಜಿಟಲ್ ಮಾಧ್ಯಮದ ವಿಶೇಷ ವಿಡಿಯೋ ಇದು. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನಲ್ಲಿರುವಂತಹ ಒಂದು ಹಳ್ಳಿ ಉಗಲೂರಿಗೆ ಬಂದಿದ್ದೀನಿ. ಆಲ್ರೆಡಿ ನೀವು ಕಳೆದ ವಿಡಿಯೋದಲ್ಲಿ ನೋಡಿದ್ರೆ ಈ ಗ್ರಾಮಕ್ಕೆ ಬಂದು ಚಂದ್ರೇಗೌಡರು ತೋಟದ ವಿಡಿಯೋ ಮಾಡಿದ್ದೆ. ಮತ್ತೆ ಇವಾಗ ಜೋಡೆತ್ತುಗಳ ರೀತಿಯಾಗಿ ನಮ್ಮ ಚಿರಾಗ್ ಅವರು ಚಂದ್ರೇಗೌಡರು ಜೊತೆಯಾಗಿದ್ದಾರೆ. ಜೊತೆಯಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ ಕೇಳಬೇಕಾ ಅವರನ್ನೇ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮ್ಯಾಮ್, ಆರಾಮಿದ್ದೀವಿ.
ಚಿರಾಗ್ ಕಳಸಲ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಆಗಿ ಕಾಣಿಸ್ತಾ ಇದೆ. ತುಂಬ ಏನಂದರೆ ರ್ಯಾಪಿಡ್ ಚೇಂಜಸ್, ರ್ಯಾಪಿಡ್ ಗ್ರೋಪ್. ಕಳಸಲ ಸಾದಾ ಸೀದಾ ಹುಡುಗನಾಗಿದ್ರಿ, ಇವಾಗ ನೋಡಿದ್ರೆ ಪ್ರೊಫೆಷ್ನಲಿ ಒಬ್ಬ ಪಕ್ಕ ರೈತರನ್ ಥರ ಕಾಣಿಸ್ತಾ ಇದ್ದೀರಾ. ಕಳಸಲ ನೀವು ಒಂದು ಗೋಮಾತೆಯ ಪ್ರಾಡಕ್ಟ್ಗಳ ಬಗ್ಗೆ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ರಿ. ಎಷ್ಟು ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಆಯಿತು ನಿಮಗೆ. ನನ್ಗೆ ಗೊತ್ತಿರೋ ಮಟ್ಟಿಗೆ ನೀವು ತುಂಬ ಚಿಕ್ಕ ಏಜು ಆದರೂ ಕೂಡ ಅಗಾಧವಾದಂಥ ಜ್ಞಾನವನ್ನು ತಿಳ್ಕೊಂಡಿದ್ರ. ಈ ಸಲ ಈ ತೋಟದಲ್ಲಿ ಏನೆಲ್ಲ ನಾವು ನೋಡ್ಬೋದು, ನಮ್ಮ ವೀಕ್ಷಕರಿಗೆ ಏನೆಲ್ಲ ತೋರಿಸ್ತೀರಾ? ಜೊತೆಯಾಗಿದ್ದು ಹೇಗೆ ನೀವಿಬ್ರು? ಫಸ್ಟ್
ಜೊತೆಯಾಗಿದ್ದು ಏನಪ್ಪ ಅಂತಂದರೆ, ಏನಾದರೂ ರೈತರಿಗೆ ಸಹಾಯ ಮಾಡೋಣ. ಈ ಸಾವಯವ ಕೃಷಿ ಮಾಡೋರಿಗೆ ಭಾಳ ಒಂದು ಸಮಸ್ಯೆ ಇದೆ. ವಿಶೇಷವಾಗಿ ಏನಪ್ಪ ಅಂತಂದರೆ ಗೊಬ್ಬರ ಕೊಡುವಾಗ ಮಾತ್ರ ಭಾಳ ಅನೇಕ ಸಮಸ್ಯೆ. ಒಂದು ಯಾವ್ದಾದ್ರು ಒಂದು ಫರ್ಟಿಲೈಸರ್ಸ್ ಕಂಪ್ನಿ ಇದೆ ಅಂತಂದರೆ ರೈತನ ಅವರು ತುಳಿಲಿಕ್ಕಾಗಿಯೇ ಇದ್ದಾರೆ. ಸೊ ಹೀಗಾಗಿ ಏನಪ್ಪ ಅಂದರೆ ರೈತರಿಗೆ ಏನಾದ್ರು ಒಳ್ಳೆ ರೀತಿಯಾದಂಥ ಒಂದು ಗೊಬ್ಬರನ ಭಾಳ ಕಡಿಮೆ ದರದಲ್ಲಿ ತಲುಪಿಸ್ಲಿಕ್ಕೋಸ್ಕರ ಇಬ್ಬರು ಕೂಡಿದ್ವಿ. ಸ್ವತಃ ನಾವು ಸಹ ಇಲ್ಲಿ ಸಾವಯವ ಕೃಷಿನೇ ಮಾಡ್ತಾಯಿದ್ದೀವಿ.
ನೋ ನೋಡ್ತಿರೋದು ಇದೆಲ್ಲ ಕಂಪ್ಲೀಟ್ ಸಾವಯವ ಕೃಷಿ ಇದೆ.
ಇರ್ತಕ್ಕಂಥ ಹೌದು, ಕಂಪ್ಲೀಟ್ ಸಾವಯವ ಕೃಷಿಯಲ್ಲೇ ಮಾಡ್ತಾಯಿದ್ದೀವಿ. ಈವನ್ ಅಡಿಕೆ ಸಹ ಇದು ನಾವು ಈಗ 3 ವರ್ಷದ ಅಡಿಕೆ, ಈ ಅಡಿಕೆ ಇಷ್ಟು ಎತ್ತರ ಇಷ್ಟು ಫಲವತ್ತಾಗಿ ಬಂದಿದೆ ಅಂತಂದ್ರೆ ನಾವು ಹಾಕಿರ್ತಕ್ಕಂಥ ಗೊಬ್ಬರ ಮಾತ್ರ ಕಾರಣ. ಅದೇ ಗೊಬ್ಬರನ ನಾವು ಕಡಿಮೆ, ಈಗ ಸಾಮಾನ್ಯವಾಗಿ ಬೇರೆ ಕಂಪ್ನಿ ಕಂಪೇರ್ ಮಾಡಿದ್ನಪ್ಪ ಅಂದರೆ 1,000ದಿಂದ 3,000 ರೂಪಾಯಿಗೆ ಒಂದು ಲೀಟ್ರ್ ಮಾರ್ತಾ ಇದ್ದಾರೆ. ನಾವು ಬರೀ 300 ರೂಪಾಯಿಗೆ ಒಂದು ಲೀಟ್ರ್ ಏನು ಕಾಸ್ಟ್, ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಏನಿದೆ ಅದೇ ಒಂದು ಬೆಲೆಗೆ ರೈತರಿಗೆ ಕೊಡ್ತಕ್ಕಂಥ ಕೆಲಸನೂ ಇಲ್ಲಿದ್ದ ಮಾಡ್ತಾ ಇದ್ದೀವಿ.
ನೇರವಾಗಿ ರೈತರಿಗೆ.
ಹೌದು ಹೌದು
ಅಂದರೆ ಗೊಬ್ಬರ ಅಂತ ಹೇಳಿದರೆ ಯಾವ ರೀತಿ ನಾವು ಹೋಲಿಸ್ಬೋದು ಅಂತ ಹೇಳಿದರೆ, ನಾವು ಮನುಷ್ಯರಿಗೆ ತಿನ್ನೋದಕ್ಕೆ ಹೇಗೆ ಆಹಾರ ಬೇಕು, ಅದೇ ರೀತಿಯಾಗಿ ನಮ್ಮ ಭೂಮಿ ತಾಯಿಯಲ್ಲಿ ಬೆಳೆದಂಥ ಬೆಳೆಗಳಿಗೆ ಉತ್ತಮವಾಗಿ ಫಸಲು ಮತ್ತು ಇಳುವರಿಯನ್ನು ಕೊಡಬೇಕು ಅಂತ ಹೇಳಿದರೆ ಗೊಬ್ಬರದ ಅವಶ್ಯಕತೆ ಅನಿವಾರ್ಯ ಇದೆ, ಅವಶ್ಯಕತೆ ಇದೆ, ಮಸ್ಟ್ ಆ್ಯಂಡ್ should. ಅದರಲ್ಲೂ ಕೂಡ ಬೆಸ್ಟ್ ಗೊಬ್ಬರ ಇದೆಯಲ್ಲ.
ಕಾನ್ಸೆಪ್ಟ್ ಏನಪ್ಪ ಅಂದರೆ ಒನ್ ಫಾರ್ಮರ್ ಒನ್ ಫರ್ಟಿಲೈಸರ್ ಅಂತ ಹೇಳ್ಬಿಟ್ಟು.
ಓಕೆ.
ಫರ್ಟಿಲೈಸರ್ ಅಂತ ಬಂದಾಗ ಎಲ್ಲ ರೀತಿ ಯೂರಿಯಾ ಹಾಕ್ತಾರೆ, DAP ಹಾಕ್ತಾರೆ, ಎರೆಹುಳದ ಗೊಬ್ಬರ ಹಾಕ್ತಾರೆ ಅಥವಾ ಸಗಣಿ ಗೊಬ್ಬರ ಹಾಕ್ತಾರೆ. ಇದೆಲ್ಲ ಏನಾಗ್ತಾಯಿದೆ, ರೈತರಿಗೆ ತುಂಬ ಅನೇಕ ಅವರಲ್ಲಿ ಈ ಒಂದು ಖರ್ಚನ್ನು ಹೆಚ್ಚಿಗೆ ಮಾಡ್ತಾ ಇದೆ. ಸೊ ಹೀಗಾಗಿ ಒನ್ ಫಾರ್ಮರ್ ಒನ್ ಫರ್ಟಿಲೈಸರ್ ಅಂತ ಹೇಳಿದ ಕಾನ್ಸೆಪ್ಟು. ಮೇನ್ ಪ್ರಾಡಕ್ಟ್ ಬಂದುಬಿಟ್ಟು ಗೋನಂದಾಜಲ ಅಂತ ಹೇಳ್ಬಿಟ್ಟು
ಓ, ಹಾಗಾದ್ರೆ ನಮ್ಮ ವೀಕ್ಷಕರಿಗೆ ಇವತ್ತಿನ ವಿಡಿಯೋದಲ್ಲಿ ಗೋ ನಂದಾಜಲದ ಬಗ್ಗೆ ಮಾಹಿತಿನ ಕೊಡ್ತೀರಾ?
ನಂದಾಜಲದ ಬಗ್ಗೆ ಹೌದು ಹೌದು.
ಓಕೆ,
ಏನಪ್ಪ ಅಂತಂದರೆ ಈ ಗೋನಂದಾಜಲ ಬಂದುಬಿಟ್ಟು ಸಾಮಾನ್ಯವಾಗಿ ಹೀಗೆ ಹೇಳಬೇಕಾದ್ರೆ, ಈಗ ನೋಡಿ, ಇಟ್ಟರೆ ಸಗಣಿ ಆದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ವಿಭೂತಿ ಆದೆ, ಸತ್ತರೆ ಗೋನಂದಾಜಲವಾದೆ ಅಂತ ಹೇಳ್ಬಿಟ್ಟು ಒಂದು ಮಾತಿದೆ. ಏನಪ್ಪ ಅಂದರೆ, ಒಂದು ಸಾಮಾನ್ಯವಾಗಿ ಮನುಷ್ಯರಿರ್ತಾರೆ, ಹಾಗೆ ಉಂಡು ತಿಂದು ಸತ್ತು ಹೋಗೋದಕ್ಕಿಂತ ಈ ಆಕಳು ನೋಡಿ ಸಗಣಿ ಹಾಕುತ್ತೆ, ಆ ಸಗಣಿಯಿಂದ ವಿಭೂತಿ ಮಾಡಲಿಕ್ಕಾಗತ್ತೆ. ಅದು ಅಕಸ್ಮಾತ್ ಸತ್ನಪ್ಪ ಅಂದ್ರೆ ಏನಾದ್ರು ಉಪಯೋಗ. ಮೊದಲಿಗೆಲ್ಲ ಕಡಿಲಿಕ್ಕೆ ಹೋಗ್ತಾಯಿದ್ರು, ನಮ್ಮ ಕಣ್ಣಾರೆ ಅದನ್ನ ಕಟಗರಿಗೆ ಕೊಯ್ದು ನಮ್ಮ ಒಂದು ನಾವು ಯಾವ ನಮ್ಮ ತಾಯಿ ಅಂತ ಹೇಳಿದರೆ, ನಮ್ಮ ತಾಯಿ ನಂತರ ಯಾರು ಹಾಲು ಕೊಟ್ಟಿದ್ದಾರೆ ಅಂದರೆ ಅದು ಗೋಮಾತೆ ಮಾತ್ರ.
ಖಂಡಿತ.
ಅದನ್ನು ಎಲ್ಲಾದರೂ ಹೋಗ್ಬಿಟ್ಟು ಕೊಯ್ದು ಅದನ್ನ ಹಾಳು ಮಾಡಿ ಅಥವಾ ಎಲ್ಲಾರು ಹಳ್ಳದಲ್ಲಿ ಹೋಗೋದಕ್ಕಿಂತ ಅದಕ್ಕೊಂದು ಸಂಸ್ಕರಣೆ ಕೊಡಬೇಕು ಅನ್ನೋದಕ್ಕೊಂದು ಕಾನ್ಸೆಪ್ಟ್ ಮೇಲೆ ಗೋನಂದಾಜಲ ರೆಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಗೋನಂದಾಜಲ ಏನಪ್ಪ ಅಂದ್ರೆ ಆಕಳವನ್ನು ಒಂದು ಫರ್ಮೆಂಟೇಷನ್ ಪ್ರೊಸೆಸ್ಸಲ್ಲಿ ಕೊಳಸ್ಬಿಟ್ಟು ಆ ದ್ರವವನ್ನು ಗಿಡಗಳಿಗೆ ಅಥವಾ ಯಾವುದೇ ರೀತಿಯಾದಂಥ ಒಂದು ಬೆಳೆಗಳಿಗೆ ಹಾಕೋದ್ರಿಂದ ಅನೇಕ ಅನೇಕ ಮೈಕ್ರೋ ಆರ್ಗನಿಸಮ್ಸ್ ನೆಲದಲ್ಲಿ ಬೆಳೀತೆ, ಸಾಯಿಲ್ ಕಾರ್ಬನ್ ಕಂಟೆಂಟ್ ಬೆಳೀತದೆ. ಸೊ ಹೀಗಾಗಿ ಈ ಒಂದು ಗೋನಂದ ಜಲನ ನಾವು ಬಾಟಲ್ ಮಾಡಿದ್ದೀವಿ, ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಲೈಸೆನ್ಸ್ ತೊಗೊಂಡಿದ್ದೀವಿ. ಲೈಸೆನ್ಸ್ ಮೇಲ್ಗಡೆ ಇದನ್ನು ಬರೀ 300 rupees per litre ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸನೂ ಮಾಡ್ತಿದ್ದೀವಿ. ನೇರವಾಗಿ ನಮ್ಮ ಕಡೆಯಿಂದ ರೈತರಿಗೆ ಹೋಗ್ಬೇಕು. ಬೇರೆ ಎಲ್ಲಾರು ಆದರೆ ಅದರಲ್ಲಿ ನೀರು ಮಿಕ್ಸ್ ಮಾಡಿ ಕೊಡ್ತಕ್ಕಂಥ ಚಾನ್ಸಸ್ ಇರುತ್ತೆ, ಅಥವಾ ಅದ್ರ ಫ್ರಾಡ್ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹೀಗಾಗಿ ನೇರವಾಗಿ ಬಾಟಲ್ ಪ್ಯಾಕ್ ಆಗಿ ಇಲ್ಲಿದ್ದ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ವಿ, ಅದು ಕಡಿಮೆ ದರದಲ್ಲಿ.
ಓಕೆ, ಎಲ್ಲಿದೆ ಅದು ಪ್ರಾಡಕ್ಟು?
ನಾವೀಗ ನೆಕ್ಸ್ಟ್ ತೋರಿಸ್ತೀನಿ ಮೇಡಮ್.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಈಗ ಆ್ಯಕ್ಚುಲಿ ನಾವು 3 ಇಯರ್ಸಿಂದ ಗೋನಂದಾಜಲ ಕಂಟಿನ್ಯೂಸ್ಲಿ ಇತ್ತು. ಆದರೆ ಈ ರೀತಿ ಒಂದು ಬಾಟ್ಲಿಂಗ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಿಲ್ಲ. ಯಾಕಂದರೆ ಇದಕ್ಕೆ ಲೈಸೆನ್ಸ್ ಬೇಕು, ಫರ್ಟಿಲೈಸರ್ಸ್ ಲೈಸೆನ್ಸ್ ಬೇಕು, ಆ ಥರದ್ದೆಲ್ಲ ಮಾಡಿಬಿಟ್ಟು ಇವಾಗ ಸ್ಟಾರ್ಟ್ ಮಾಡಿದ್ವಿ. ಇವಾಗ 1 ಇಯರ್ ಬ್ಯಾಕ್ ಅಂದರೆ ಈ ಜನವರಿಯಿಂದ ನ್ಯೂ ಇಯರಿಂದ ಈ ಒಂದು ಪ್ರಾಡಕ್ಟನ್ನು ಲಾಂಚ್ ಮಾಡಿದ್ದೀವಿ.
ಓಕೆ,
ಆಲೇ ಒಳ್ಳೆ ನಮಗೆ ಡಿಮ್ಯಾಂಡ್ ಇದೆ. ಆಲ್ ಓವರ್ ಒಂದು ತಿಂಗಳಿಗೆ ಆಲೇ ನಾವು ಭಾಳ ರೀಚ್ ಆಗಿದ್ದೀವಿ.
ಒಂದು ತಿಂಗಳಿಗೆ ಇಷ್ಟೊಂದು ಡಿಮ್ಯಾಂಡ್ ಬಂತ?
ಜನ ಬೇಡ್ತಾ ಇದ್ದಾರೆ. ನಮ್ಮಲ್ಲಿ ಸಾಮಾನ್ಯವಾಗಿ ಒಂದು 30,000 ಲೀಟರ್ಸ್ ಅಲ್ಲೇ ಸ್ಟಾಕ್ ಮಾಡ್ಕೊಂಡಿದ್ದೀವಿ, ಅಂದರೆ ಬರ್ತಕ್ಕಂಥ ರೈತರಿಗೆ ಕೊಡ್ಲಿಕ್ಕೋಸ್ಕರ. ಈಗ ಇದನ್ನ ಬಾಟ್ಲ್ ಶೇಪಲ್ಲಿ ತಂದುಬಿಟ್ಟು ಗೋನಂದ ಜಲ ಅಂತ ಮಾಡಿದ್ವಿ ಪ್ಯಾಕಿಂಗು.
ಓಕೆ.
ನಂದಿ ಆರ್ಗ್ಯಾನಿಕ್ ಫಾರ್ಮ್ಸಿಂದ ಡೈರೆಕ್ಟಾಗಿ ವಿತ್ ಲೈಸೆನ್ಸ್ ಕೂಡ ನಾವು ಇದನ್ನ ಮಾರ್ಕೆಟಿಗೆ ತಂದಿದ್ದೀವಿ.
ನಮ್ಮ ಚಿರಾಗ್ ಅವರು ಇವಾಗ ಬರೀ ರೈತರಲ್ಲಪ್ಪ, ಪಕ್ಕಾ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ಬೋದು.
ಮ್ಯಾಮ್, ಇದು ಬಿಸ್ನೆಸ್ ಮ್ಯಾನ್ ಅಂತ ಹೇಳಲಿಕ್ಕೆ ನನ್ನಲ್ಲಿ ಇದು ಸೇವೆ ಅಂಶ ಭಾಳ ಇದೆ. ಇದು ನಾನು ಹಾಗೆ ನಿಮ್ಗೆ ಹೇಳಿದರೆ 3,000 ರೂಪಾಯಿ ಒಂದು ಬಾಟ್ಲ್, ಇದು ಒಂದು ಸಿಂಗಲ್ ಬಾಟ್ಲ್ ಇದನ್ನು 3,000 ರೂಪಾಯಿಗೆ ಮಾರ್ಕೋಬೋದಾಗಿತ್ತು.
ಎಷ್ಟು ಕ್ವಾಂಟಿಟಿ ಇದೆ, ಎಷ್ಟು ಲೀಟ್ರು?
ಇದು ಹಾಫ್ ಲೀಟರ್ದು ಅಷ್ಟೊಂದು ಕಾಸ್ಟ್ಲಿಯಾಗಿ ಮಾರ್ಕೋಬೋದಾಗಿತ್ತು.
ಅಷ್ಟೊಂದು ಕಾಸ್ಟ್ಲಿನಾ?
ಬಟ್ ಇದನ್ನು 300 ರುಪೀಸ್ಗೆ ತಂದಿದ್ದೀನಿ ನಾನು. ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಮೇಲೆ 10 to 20 rupees ಉಳಿಬೋದು, ಅಷ್ಟೇ ನಾನು ಮಾರ್ಜಿನ್ ಇಟ್ಬಿಟ್ಟು ಮಾರ್ತಾ ಇದ್ದೆ, ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು, ಒನ್ ಫಾರ್ಮರ್ ಒನ್ ಫರ್ಟಿಲೈಸರ್ ಅಂತ ಹೇಳ್ಬಿಟ್ಟು.
ಓಕೆ.
ಸೊ ಈ ಕಾನ್ಸೆಪ್ಟ್ ಮೇಲ್ಗಡೆ ಮೂವ್ ಆಗ್ತಾ ಇದೀವಿ. ನಾನು ಆಗಲೇ ಹೇಳ್ದಾಗೆ ಒಂದು ಆಕಳ ಸತ್ತು ಹೋದ್ಮೇಲೆ ಎದಕ್ಕೂ ಉಪಯೋಗ ಇಲ್ಲ, ವೇಸ್ಟ್ ಆಗ್ತಕ್ಕಂಥ ಆಕಳವನ್ನು ಗೋನಂದಾಜಲ ಮಾಡಿಬಿಟ್ಟು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಫರ್ಮೆಂಟೇಷನ್ ಪ್ರೊಸೆಸ್ ಫೋಟೋದಲ್ಲಿ ಕಾಣುತ್ತೆ, ವ್ಯೂವರ್ಸಿಗೆ ಹಾಕಿರ್ತೀವಿ. ಈ ಫೋಟೋದಲ್ಲಿದ್ದಂಗೆ ಅದನ್ನ ಒಂದು
ಅಂದರೆ ವಿಡಿಯೋ ನೋಡ್ತಾ ಇದ್ದೀವಲ್ಲ, ಈ ರೀತಿಯಾಗಿ ಇರುತ್ತೆ.
ಇರುತ್ತೆ, ಅದರ ಒಳಗಡೆ ಹಾಕ್ಬಿಟ್ಟು ಇದನ್ನ 6 ತಿಂಗಳು ಪ್ರೊಸೆಸಿಂಗ್ ಆಗುತ್ತೆ. ಇದರಲ್ಲಿ ಯಾವ ರೀತಿ ನಮ್ಮ ಮನೇಲಿ ನಮ್ಮಮ್ಮ ಉಪ್ಪಿನಕಾಯಿ ಹಾಕ್ತಿದ್ರೋ ಅಥವಾ ಯಾವ ರೀತಿ ಅದು ಕೊಳಿಬೇಕೆಲ್ಲ, ಆ ರೀತಿ ಪ್ರೊಸೆಸಲ್ಲಿ ಒಂದು ಇಡೀ ಆಕಳವನ್ನು ಇದರಲ್ಲಿ ಫರ್ಮೆಂಟೇಷನಿಗೆ ಹಾಕ್ತೀವಿ.
ಕೊಳಿಬೇಕು ಸ್ವಲ್ಪ.
ಪಪ್ಪಾಯಕಾಯಿ ಹಾಕಿರ್ತೀವಿ, ಗೋಮೂತ್ರ ಹಾಕಿರ್ತೀವಿ, ಮಜ್ಜಿಗೆ ಹಾಕಿರ್ತೀವಿ, ಆಕಳ ತುಪ್ಪ ಹಾಕಿರ್ತೀವಿ. ಹಿಂಗೆ ಅಷ್ಟು ಹಾಕ್ಬಿಟ್ಟು ಇದನ್ನ ಫರ್ಮೆಂಟೇಷನ್ ಮಾಡಿ ಇದನ್ನು ಅನೇಕರು ಒಳ್ಳೆಯ ಬೆಲೆಗೆ ಮಾರ್ತಾ ಇದ್ದಾರೆ. ರೈತರಿಗೆ ಒಂದು ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ಗೋನಂದಾಜಲ ಮಾಡಿ ಇದನ್ನು ಇಲ್ಲಿ ನಮ್ಮಲ್ಲಿ ಈಗ ಅಡಿಕೆ ಬೆಳೆಗಾರರು, ದಾಳಂಬ್ರಿ, ಭತ್ತ, ಶೇಂಗಾ ಆಗಿರ್ಬೋದು, ಅದಾದಮೇಲೆ ಹತ್ತಿ ಆಗಿರ್ಬೋದು, ಈ ರೀತಿ ಅನೇಕ ಬಾಳೆ ಬೆಳೆಗಳಿಗೆ ಅನೇಕ ರೀತಿಯಲ್ಲಿ ಇದನ್ನ ಬಳಸ್ತಾ ಇದ್ದಾರೆ ಈಗಾಗಲೇ.
ಓಕೆ.
ಸೊ ಈ ನಿಮ್ಮ ವ್ಯೂವರ್ಸಿಂದ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಏನು ಸಾವಯವ ಕೃಷಿ ಸಾವಯವ ಮಾಡ್ತಾ ಇದೀವಿ ಅಂದ ತಕ್ಷಣ ಯಾವುದೋ ಒಂದು ಕಂಪ್ನಿ ಬರುತ್ತೆ, ನಿಮಗೆ ತೋರಿಸುತ್ತೆ, ಇದು ನಮ್ಮ ಕಂಪ್ನಿದು ಈ ಥರದ ಬ್ರ್ಯಾಂಡ್ ಯೂಸ್ ಮಾಡಿರಿ, ಈ ಥರದ್ದೊಂದು ಫರ್ಟಿಲೈಸರ್ಸನ್ನು ನಿಮ್ಮ ಹೊಲಕ್ಕೆ ಹಾಕೊಳ್ಳಿ, ಇದು ಆರ್ಗ್ಯಾನಿಕ್ ಅಂತ ಹೇಳ್ಬಿಟ್ಟು. ಆರ್ಗ್ಯಾನಿಕ್ ಅಂತ ಅಂದ್ರೆ ಏನಪ್ಪ ಅಂದರೆ, ನಿಮ್ಮ ಹೊಲದಲ್ಲಿ ಬಿದ್ದಿರ್ತಕ್ಕಂಥ ಕಸವನ್ನು, ವೇಸ್ಟನ್ನು ನೀವೇ ಅದನ್ನ ಮ್ಯಾನ್ಯೂರಾಗಿ ಕನ್ವರ್ಟ್ ಮಾಡಿ, ನೀವೇ ಅದನ್ನ ಫರ್ಟಿಲೈಸರ್ಸ್ ಆಗಿ ಕನ್ವರ್ಟ್ ಮಾಡಿಬಿಟ್ಟು ಬಳಸೋದೇ ಇದು ಆರ್ಗ್ಯಾನಿಕ್ ಫಾರ್ಮಿಂಗ್. ಬಟ್ ಈಗ ಕನಿಷ್ಠ ಕಂಪ್ನಿಗಳೆಲ್ಲ ಬಂದ್ಬಿಟ್ಟು ಅದನ್ನೇ ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ಮಾಡಿ ಅವರು ಮಾರ್ಕೆಟಿಂಗಿಗೆ ಹೋಗ್ತಾ ಇದ್ದಾರೆ ಈಗ.
ನೈಸರ್ಗಿಕ ಕೃಷಿ.
ಸೊ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ನಾನು ಇದನ್ನ ಒನ್ ಫಾರ್ಮರ್ ಒನ್ ಫರ್ಟಿಲೈಸರ್ ಅಂತ ಹೇಳಿ ತರ್ತಾ ಇರೋದು. ಭಾಳ ಈಗ ಚೆನ್ನಾಗಿ ನಾನು ಮೂವ್ ಆಗ್ತಾ ಇದೆ.
ಕೆಲವೊಂದು ಬೆಳೆಗಳಿಗೆ ಹೇಳಿದ್ರಿ, ಇವಾಗ ನಿಮ್ಮ ಬಯಲುಸೀಮೆ ಬೆಳೆಗಳಿಗೆ ಓಕೆ, ಮಲೆನಾಡು ಭಾಗದ ಬೆಳೆಗಳಿಗೆ ಇದು ಸೆಟ್ ಆಗುತ್ತಾ ಗೋನಂದಾಜಲ?
ಮ್ಯಾಮ್, ಇದು ನೋಡ್ತಾ ಇರ್ಬೋದು ಗೋನಂದ ಜಲದ ಆರ್ಡರ್. ಲಾಸ್ಟ್ ಇಯರ್ ನೀವು ಬಂದಾಗ ನಾನು ಮಾಡಿರ್ತಕ್ಕಂಥದ್ದು ಗೋನಂದ ಜಲ.
ಹ್ಮ್
ಇಲ್ಲಿ ನೋಡಿ ಬಿಜಾಪುರ ಬಯಲುಸೀಮೆನೆ ಇದು ತೊಗೊಂಡಿದ್ದಾರೆ, ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾದಗಿರಿ, ಅದೇ ರೀತಿ ಇಲ್ಲಿ ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಅನೇಕ ಊರಿದೆ. ಬ್ಯಾಂಗ್ಳೂರು ಆಗಿರ್ಬೋದು, ರೂರಲ್ ಲೇಔಟಲ್ಲಿ ಹೊರಗಡೆ ಇರ್ತಕ್ಕಂಥವ್ರು, ಅಥವಾ ಇಲ್ಲಿ ಹಾಸನಾಗೆಲ್ಲ ಹೋಗಿದೆ.
ಹಾಸನ್ನು, ಬೆಳಗಾವಿ, ಬೆಂಗಳೂರು, ಹಾಸನ್, ಹಾವೇರಿ, ಬೆಂಗಳೂರು,
ನಾವು ಎಲ್ಲವನ್ನು ನಾವು ಇದೇ ಬುಕ್ಕಲ್ಲಿ ಬರೆದಿದ್ದೀವಿ, ನೀವು ನೋಡ್ತೇವೆ, ಲೈವ್ ಪ್ರೂಫ್ ಇದೆ.
ಚಿಕ್ಕಮಗಳೂರು,
ಅದಾದಮೇಲೆ ತಗೊಂಡೋಗಿದ್ದಾರೆ, ಅಂದರೆ ಕೊರಿಯರ್ ಮಾಡ್ತಾ ಇದ್ದೀವಿ.
ಇಲ್ಲಿಂದ ಎಲ್ಲ ತಗೊಂಡು ಹೋಗಿರೋದು.
ಭಾಳ ಈಸಿಯೆಸ್ಟ್ ವೇದಲ್ಲಿ ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ.
ಅಂದರೆ ಇಲ್ಲಿ ಬಂದು ಖುದ್ದಾಗಿ ತಗೊಂಡೋಗೋಕೆ ಯಾರಿಗೆಲ್ಲ ಆಗಲ್ಲ, ಅವ್ರಿಗೆ ಅನುಕೂಲ ಮಾಡ್ಕೊಂಡಿದ್ದೀರಾ, ನೇರವಾಗಿ ಮನೆ ಬಾಗಿಲಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀರಾ.
ಹಾಂ ಹೌದು. ಈಗ ಏನಪ್ಪ ಅಂತಂದರೆ ನೀವು ನೋಡ್ತಾ ಇರ್ಬೋದು, ಹಿಂದೆ ಎಲ್ಲ ನಾವು ಬಂಡೆ ಎಲ್ಲ ಉಳಿಸ್ತಾ ಇದ್ರು ನಮ್ಮ ಹಿರಿಯರು.
ಇವಾಗ ಎಲ್ಲ ಜಿಮ್ಮಿಗೆ ಹೋಗ್ತಾ ಇದ್ದಾರೆ. ಅವ್ರಿಗಿಂತ ಹೆಲ್ತಿ ನಮ್ಮ ಹಿರಿಯರೇ ಇದ್ರು. ಯಾಕಪ್ಪ ಅಂತಂದ್ರೆ ಅವರು ಒಂದು ಆರ್ಗ್ಯಾನಿಕ್ ಫುಡ್ಡನ್ನು ತಿಂತಾ ಇದ್ರು. ಸಾಮಾನ್ಯವಾಗಿ ನೀವು ಆರ್ಗ್ಯಾನಿಕ್ ಫುಡ್ ಅಂತ ಅಂದ ತಕ್ಷಣ ಏನೋ ಹಾಕಿ ಬೆಳೆಯೋದಲ್ಲ, ನ್ಯಾಚುರಲ್ ಆಗಿ ಬಂದಿರತಕ್ಕಂಥದ್ದು. ಅದನ್ನು ತಿಂದಾಗ ಮಾತ್ರ ನಾವು ಆರೋಗ್ಯವಾಗಿರ್ತೀವಿ. ಇವಾಗ 100 ಇಯರ್ಸ್ ನಮ್ಮ ಲೈಫ್ ಸ್ಪ್ಯಾನ್ ಇದ್ದಿದ್ದು ಸಡನ್ನಾಗಿ 70ಗೆ ಬಂತು, 70ಯಿಂದ 50ಗೆ ಬಂದಿದೆ. ಈಗಾಗಲೇ 40ಗೆ ಹಾರ್ಟ್ ಅಟ್ಯಾಕು, BP ಬರ್ತಾ ಇದೆ. ಈಗಾಗಲೇ ಏನಪ್ಪ ಅಂತಂದರೆ ನಾವು ಈ ಪ್ರೊಸೆಸ್ಸಲ್ಲಿ ಈ ಪಂಚಗವ್ಯವನ್ನು ಬಿಟ್ಟು ಏನು ಕೆಲಸ ಮಾಡ್ತಾ ಇದೀವೋ ಅದನ್ನು ಈ ಗೋನಂದಾಜಲ ಪೂರೈಸ್ತಕ್ಕಂಥ ಕೆಲಸ ಇಲ್ಲಿ ಮಾಡ್ತಾ ಇದೆ. ಈಗ ಹಾಗೆ ಜಿಮ್ಮಲ್ಲಿ ಹೋಗ್ತಾರಿಗೂ ಒಂದು ಒಳ್ಳೆಯ ಒಂದು ಫುಡ್ ಬೇಕಾದಾಗ ನೀವು ನಾರ್ಮಲಾಗಿ ಸೀರಿಯಲ್ಸಿಗೆಲ್ಲ ಸ್ಟಾರ್ಟ್ ಮಾಡಿದ್ರೆ ಊಟ ಮಾಡ್ತಾರೆ. ಆಮೇಲೆ ನವಣೆ, ಅಕ್ಕಿ, ರಾಗಿ, ಸಾಮೆ ಎಲ್ಲ ಸಿರಿಧಾನ್ಯ ಬಳಸ್ತಾ ಇದ್ದಾರೆ.
ಸಿರಿಧಾನ್ಯ ಪಕ್ಕಾ ಆರ್ಗ್ಯಾನಿಕ್ ಅಂತ ಹೇಳ್ತಾರೆ,
ಪಕ್ಕ ಆರ್ಗ್ಯಾನಿಕ್ ಅಂತಲೂ ಹೇಳ್ತಾರೆ. ಬಟ್ ಅದು ಆರ್ಗ್ಯಾನಿಕಲಿ ಬೆಳೀತಾ ಇದ್ದಾರಾ ಇಲ್ಲ ಅನ್ನೋದು ಕಾನ್ಸೆಪ್ಟ್.
ನಮ್ಗೇನು ಗೊತ್ತಿರುತ್ತೆ?
ಯಾಕಂದರೆ ಯಾರಿಗೇನು ರೀಚ್ ಆಗೋಕ್ಕೆ ಸಾಧ್ಯ ಇಲ್ಲ. ಇದೇ ಕಂಪ್ನಿನ ನಾವು ಮುಂದುವರಿಸ್ಬಿಟ್ಟು ಈ ಅನ್ನ ಎಲ್ಲ ರೈತರಿಗೆ ಏನು ಗೋನಂದಾಜಲ ಕೊಟ್ಟಿದ್ದೀವಲ್ಲ, ಇದನ್ನು ಬೈಬ್ಯಾಕ್ ಮಾಡ್ಕೊಳ್ತಾ ಇದೀವಿ. ಇದ್ರ ಗೋನಂದಾಜಲ ಬಳಸ್ಬಿಟ್ಟು ಏನೇ ಬೆಳೆದಿದ್ರು ರೈತರು ಅದನ್ನು ಬೈಬ್ಯಾಕ್ ಮಾಡ್ಕೊಳ್ತಾ ಇದೀವಿ ನಾವು.
ನೀವು.
ನೆಕ್ಸ್ಟ್ ಕಂಪ್ನಿಯಲ್ಲಿ ಬರ್ತಾ ಬರ್ತಾ ನಮಗೆ ಒಂದೊಂದೇ ಒಂದೊಂದೇ ಪ್ರಾಡಕ್ಟ್ ಬರ್ತಾ ಹೋಗುತ್ತೆ.
ಓಕೆ.
ಅಂದರೆ ನಮ್ಗೆ ಕನ್ಫರ್ಮೇಷನ್ ಬೇಕು. ಇದೇ ಗೋನಂದಾಜಲ ಒನ್ ಫಾರ್ಮರ್ ಒನ್ ಫರ್ಟಿಲೈಸರ್ಸ್ ಯಾರು ಬಳಸಿ ಬೆಳೆದಿರ್ತಕ್ಕಂಥವ್ರು ಇರ್ತಾರೆ, ಅವರಿಂದ ಬೈಬ್ಯಾಕ್ ಮಾಡ್ಕೊಂಡು ಒಳ್ಳೆಯ ಒಂದು ಪ್ರಾಡಕ್ಟನ್ನು ತಲುಪ್ತಕ್ಕಂಥ ಕೆಲಸ ಮಾಡ್ತೀವಿ. ಸರಿ,
ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ ಇವಾಗ ಕಾಳುಗಳು ಬರುತ್ತೆ, ಕಾಳುಗಳಿಗೆ ಬೆಳೆಯಕ್ಕೆ ತಗೊಂಡ್ರು ಅಂದ್ರೆ ಅದರಿಂದ ತಗೊಂಡು ನೀವೇನು ಮಾಡ್ತೀರಾ?
ಕಾಳುಗಳು ಬರ್ತವೆ, ನಾವು ಅದನ್ನ ಬೈಬ್ಯಾಕ್ ಮಾಡಿಸಿ ಕ್ಲೀನ್ ಮಾಡಿಬಿಟ್ಟು ಅವ್ರಿಗೆ ಒಳ್ಳೆ ಬೆಲೆನೂ ಕೊಡುತ್ತೆ. ಯಾಕಂದರೆ ನಮ್ಮದೇ ಫರ್ಟಿಲೈಸರ್ಸ್ ಬಳದಿರ್ತಾರೆ, ಕಡಿಮೆ ರೇಟಲ್ಲಿ ಸಿಗುತ್ತೆ. ಈಗ ಸುಮ್ಮನೆ ಆರ್ಗ್ಯಾನಿಕ್ ಅಂತ ಹೇಳ್ಬಿಟ್ಟು 1000 ರೂಪಾಯಿ ಕೆಜಿ ಮಾರೋರಿದ್ದಾರೆ, ಬೆಲೆ 40 ರೂಪಾಯಿನೇ ಸಿಗುತ್ತೆ. 40 ರೂಪಾಯಿಗೆ ಇದನ್ನು ಯೂಸ್ ಮಾಡಿದ್ರೆ 40 ರೂಪಾಯಿಗೆ ಕಾಳು ಕೊಡ್ಬೋದು ರೈತರು. ಈ ಒಂದು ಕಾನ್ಸೆಪ್ಟ್ ಬಿಟ್ಬಿಟ್ಟು ಭಾಳ ಯಥೇಚ್ಛವಾಗಿ ಮಾರ್ಕೊಳ್ಳೋರು ಯಾರಿದ್ದಾರೆ ಅವರಿಂದ ಸ್ವಲ್ಪ ಒಳ್ಳೆ ಫುಡ್ಡನ್ನು ಜನಕ್ಕೆ ತಲುಪಿಸ್ತಕ್ಕಂಥ ಕಾನ್ಸೆಪ್ಟಲ್ಲಿ ಬೈಬ್ಯಾಕ್ ಮಾಡಿ ರೀಪ್ಯಾಕ್ ಮಾಡಿಬಿಟ್ಟು ಅದನ್ನು ಕಳಿಸ್ತಕ್ಕಂಥ ಕೆಲಸನೂ ಮಾಡ್ಬೇಕಂತ ಪ್ರಾರಂಭಿಸಿದೆ. ಇವಾಗ ಇದನ್ನ ಬ್ರ್ಯಾಂಡನ್ನು ಬಳಸ್ತಾ ಇದ್ದಾರೆ ಜನ. ಜನವರಿಯಿಂದ ಭಾಳ ಮೊಮೆಂಟಮ್ ಇದೆ. ಹಿಂದೆ ಬರೀ ಕ್ಯಾನಲ್ಲಿ ತುಂಬಿಟ್ಟು ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ಇವಾಗ ಬಾಟ್ಲಿಂಗ್ ಮಾಡಿದ್ದೀವಿ, ಪ್ರೊಫೆಷ್ನಲ್ ಆಗಿ ನಡೆಸ್ತಾ ಇದ್ವಿ, ಚೆನ್ನಾಗಿ ನಡೀತಾ ಇದೆ.
ಒಂದು ಪ್ರೊಫೆಷನ್ ಆಗಿ ಇಂಡೈರೆಕ್ಟ್ ಆಗಿ ನಮ್ಮ ಜನಸಾಮಾನ್ಯರ ಆರೋಗ್ಯದ ಕಾಳಜಿಯನ್ನು ಕೂಡ ನೀವು ವಹಿಸ್ಕೊಳ್ತಾ ಇದ್ದೀರಿ ಅಂದಂಗಾಯಿತು.
ಹೌದು
ಅದು ಬೇಕಾಗಿರೋದು. ಯಾಕೆ ಅಂತ ಹೇಳಿದರೆ ಇವಾಗ ಆರೋಗ್ಯ ಎಷ್ಟು ಹದಗೆಟ್ಟಿದೆ ಅಂತ ಹೇಳಿ ನಮಗೆ ನಿಮಗೆ ಗೊತ್ತೇ ಇದೆ. ಚಿಕ್ಕ ಹುಟ್ಟಂಥ ಮಗುಗೇನೆ ಒಂದು 2-3 ವರ್ಷ ಕ್ಯಾನ್ಸರ್ ಇರುತ್ತೆ, BP sugar ಇರುತ್ತೆ.
ಹೌದು.
ಏನಕ್ಕೆ? ತಾಯಿ ಸೇವಿಸಿದಂಥ ಆಹಾರ ಅದೇ ರೀತಿಯಾಗಿರುತ್ತೆ. ಎಷ್ಟೇ ಕಾಸ್ಟ್ಲಿಯೆಸ್ಟ್ ರಿಚ್ ಫುಡ್ ಅಂತ ನಾವು ತೊಗೊಂಡು ತಿಂದರೂ ಕೂಡ ಬೆಳೆದಿದ್ದು ಯಾವುದು ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಪ್ಯಾಕೆಟ್ ಅಷ್ಟೇ ನೋಡ್ತೀವಿ. ಇದು ಗೋನಂದಾಜಲ ಅಂತ ನೀವು ಹೇಳಿದ್ರಲ್ಲ, ರಾಸಾಯನಿಕ ಗೊಬ್ಬರಕ್ಕೂ ಈ ಗೋನಂದಾಜಲಕ್ಕೂ ಏನು ಡಿಫ್ರೆನ್ಸ್ ಇದೆ? ಅದ್ರ ಜೊತೆಗೆ ರೈತರಿಗೆ ಒಂದು ಮೆಂಟಾಲಿಟಿ ಇರುತ್ತೆ, ಬೇಗ ಇಳುವರಿ ಜಾಸ್ತಿ ಕೊಡಬೇಕು, ಯಾಕೆಂದರೆ ಅವ್ರು ದುಡ್ಡು ಹಾಕಿರ್ತಾರೆ, ಸಾಲ ಸೂಲ ಮಾಡಿ ತೊಗೊಬಂದಿರ್ತಾರೆ, ಇಳುವರಿ ಜಾಸ್ತಿ ಕೊಡಬೇಕು ಅಂತದ್ದೇ ಎಲ್ರಿಗೂ ಮೈಂಡ್ಸೆಟ್ ಇರುತ್ತೆ, ದುಡ್ಡು ಮಾಡಬೇಕು ಅಂತಲೇ ಇರುತ್ತೆ, ಯಾಕೆಂದರೆ ಶ್ರಮ ಹಾಕಿರ್ತಾರೆ. ಹಾಗಾಗಿ ಇದನ್ನು ಹಾಕಿದರೆ ಇಳುವರಿ ಕಡಿಮೆ ಸಿಗುತ್ತಾ, ರಾಸಾಯನಿಕ ಗೊಬ್ಬರ ಹಾಕಿದರೆ ಇಳುವರಿ ಜಾಸ್ತಿ ಸಿಗುತ್ತಾ, ಹೇಗೆ ಏನು?
ಇವಾಗ ನೀವು ಹಾಗೆ ನಿಮ್ಮ ಗಾರ್ಡನಲ್ಲಿ ಒಂದು ನಿಂಬೆ ಗಿಡ ಇರುತ್ತೆ ಅಂತ ತಿಳ್ಕೊಳ್ಳಿ. ಆ ನಿಂಬೆ ಗಿಡದ ಕೆಳಗೆ ನಿಮ್ಮ ಹಿರಿಯರು ಹೇಳಿದಾಗೆ ಒಂದು ಸತ್ತಿರ್ತಕ್ಕಂಥ ನಾಯಿ ತಂದು ಹೋಗಿದ್ದೀರ. ಆವಾಗ ಅದು ಹೋಗಿದ ತಕ್ಷಣನೇ 3 ತಿಂಗಳ ಒಳಗಡೆನೆ ಅದು ಎಲ್ಲ ಅದು ಒಳಗಡೆ ತೆಗೆದು ನೈಟ್ರೋಜನಿಗೆ ಕನ್ವರ್ಟ್ ಆಗುತ್ತೆ ಆ ನಾಯಿ. ಆವಾಗ ನಿಂಬೆ ಹಣ್ಣು ಜಾಸ್ತಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಸಾಮಾನ್ಯ ನಮ್ಮ ರೈತರ ಕಾನ್ಸೆಪ್ಟು. ಈ ಕಾನ್ಸೆಪ್ಟ್ ಹಿಂದ್ಗಡೆಯಿಂದನೇ ಇತ್ತು. ಈಗ ಗೋನಂದಾಜಲ ಸ್ಟಾರ್ಟ್ ಆಗಿದೆ. ಆ ನಾಯಿ ಅದರಲ್ಲಿ ನೈಟ್ರೋಜನ್ ಎನ್ರಿಚ್ ಮಾಡಿ ಸಾಯಿಲ್ ಕಾರ್ಬನ್ ಹೆಚ್ಚಿಗೆ ಮಾಡಿಸ್ಬಿಟ್ಟು ಆ ನಿಂಬೆ ಗಿಡದಲ್ಲಿ ಹಣ್ಣು ಬಿಡ್ತಕ್ಕಂಥ ಕ್ಷಮತೆಯನ್ನು ತರುತ್ತೆ. ಇದು ಗೋನಂದಾಜಲ. ಈ ಒಂದು ಆಕಳ 300 ಎಕರೆ ಹೊಲಕ್ಕೆ ಹಾಕ್ತಕ್ಕಂಥ ಒಂದು ಗೊಬ್ಬರ ರೆಡಿ ಆಗುತ್ತೆ. ಒಂದು 300 kg ಆಕಳ ಐತಂದ್ರೆ 300 ಎಕರೆ ಹೊಲಕ್ಕೆ ಗೊಬ್ಬರ ಮಾಡ್ತಕ್ಕಂಥ ಕೆಲಸ ಈ ಆಕಳಲ್ಲಿ ಇರುತ್ತೆ, ಕೆಪಾಸಿಟಿ ಇರುತ್ತೆ.
ಅಷ್ಟು ಕೆಪಾಸಿಟಿ ಇದೆ.
ಸೊ ಈಗ ನೀವು ಬರೀ ನಿಂಬೆ ಗಿಡಕ್ಕೆ ನೋಡಿದ್ರೆ ಈ ಗೋನಂದಾಜಲ ಮಾಡಿಬಿಟ್ಟು ಒಂದು ಯಾವುದೇ ರೀತಿಯಾದಂಥ ಗಿಡಗಳಿಗೆ ಹಾಕ್ತಾ ಹೋದ್ರೆ ಒಂದು ಕಾಸ್ಟ್ ಕಟಿಂಗ್ ಆಯಿತು. ಬೇರೆ ಫರ್ಟಿಲೈಸರ್ಸ್ಗಿಂತ ಕೆಮಿಕಲ್ ಇಲ್ಲೇ ಇಲ್ಲ. ಗೋನಂದಾಜಲ ಸತ್ತಿರ್ತಕ್ಕಂಥ ಆಕಳ ಮಾಂಸ ಅಥವಾ ಎಲುಬನ್ನು ಫರ್ಮೆಂಟ್ ಆಗಿರುತ್ತೆ. ಇದನ್ನು ಹೊಲಕ್ಕೆ ಹಾಕಿದಾಗ ಏನಾಗುತ್ತಪ್ಪ ಅಂತಂದ್ರೆ ಆ ಒಂದು ಏರಿಯಾದಲ್ಲಿ ಮೈಕ್ರೋ ಆರ್ಗಾನಿಸಮ್ಸು, ಎರೆಹುಳ ಇದು ನ್ಯಾಚುರಲ್ ಆಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ರೈತರಿಗೆ ರೈತರ ಮಿತ್ತ ಆದಂಥ ಎರೆಹುಳ ಬಂದಾಗ ಅಲ್ಲಿ ನಾರ್ಮಲ್ ಆಗಿ ನೀವು ವರ್ಮಿ ಕಾಂಪೋಸ್ಟ್ ಬಂದೇ ಬರುತ್ತೆ, ವರ್ಮಿ ಕಾಂಪೋಸ್ಟ್ ಆಗುತ್ತೆ.
ಭೂಮಿಯ ಫಲವತ್ತತೆನೇ.
ಆ ವರ್ಮಿ ಕಾಂಪೋಸ್ಟ್ ಬಂತು ನೋಡಿ, ಎರೆಹುಳ ಗೊಬ್ಬರ ಬೇಕಾಗಿಲ್ಲ, ಬೇರೆ ಆದಂಥ ಅದೇ ಬ್ಯಾಕ್ಟೀರಿಯಾಸ್ಗಳನ್ನು ಆ್ಯಡ್ ಆನ್ ಮಾಡೋದು ಬೇಕಾಗಿಲ್ಲ. ಸೊ ಹೀಗಾದಾಗ ಅಲ್ಲಿ ರೈತರಿಗೆ ಗೋನಂದ ಜಲದಿಂದ ಕಾಸ್ಟ್ ಕಟಿಂಗ್ ಆಗುತ್ತೆ. ಏನು ಈ ಕೆಮಿಕಲ್ಸನ್ನು ಹೊರಗಡೆಯಿಂದ ತಂದು ಹಾಕೋದ್ರಿಂದ ಅವ್ರ ಹೊಲ ಹಾಳಾಗೋದು ಕಡಿಮೆ ಆಗುತ್ತೆ. ಅದಾದಮೇಲೆ ಒಂದು ಈ ಹೆಂಗೆ ನಿಂಬೆ ಗಿಡದ ಕೆಳಗೆ ಅನೇಕ ಹಣ್ಣು ಬಿಟ್ಬಿಟ್ಟು ರೈತರಿಗೆ ಲಾಭ ಬರುತ್ತೋ, ಎಲ್ಲ ಬೆಳೆಯಲ್ಲೂ ಗೋನಂದ ಜಲ ಎತ್ತಿದ ಕೈ ಅಂತಂದು ಹೇಳ್ಬೋದು.
ಫಾರ್ ಎಕ್ಸಾಂಪಲ್ ಈ ಒಂದು ಅರ್ಧ ಲೀಟ್ರು ಅಥವಾ 1 ಲೀಟ್ರು ಎಷ್ಟು ಎಕರೆಗೆ ಯೂಸ್?
ಇದು ಅರ್ಧ ಲೀಟ್ರ್ ಬಂದ್ಬಿಟ್ಟು ನೀವು 2 ಎಕರೆವರೆಗೂ ಬಳಸ್ಕೋಬೋದು. ನಾ ಇದ್ರ ಮೇಲ್ಗಡೆ ಹೇಗೆ ಬಳಸ್ಬೇಕಂತನೂ ಹಾಕಿದೆ.
ಇವಾಗ ಒಂದು ಗೊಬ್ಬರ ತಗೊಂಡ್ರೆ 50 kgದು 1 ಎಕರೆಗೂ ಸಾಕಾಗಲ್ವಲ್ಲ, ಭತ್ತಕ್ಕಾಗಿರ್ಬೋದು, ರಾಗಿಗಾಗಿರ್ಬೋದು, ಬೇರೆ ಬೇರೆ ಬೆಳೆಗಳಿಗೆಲ್ಲ ಆಗಿರ್ಬೋದು.
ಸಾಕಾಗಲ್ಲ.
ರೈತರು 3 ತಿಂಗಳಿಗೆ ಒಂದ್ಸಲ ಹಾಕ್ತಲೇ ಇರ್ತಾರೆ.
ಹೌದು,
ಹಾಗಾದ್ರೆ ಇದು ಅರ್ಧ ಲೀಟ್ರು ಅದೆಷ್ಟು? 1200-300 ರೂಪಾಯಿ. ಇದೆಲ್ಲಿ 300 ರೂಪಾಯಿ ಎಷ್ಟು ದುಡ್ಡು ಸೇವ್ ಆಯಿತು?
300 ರೂಪಾಯಿ. 90% ಗೋನಂದ ಜಲ ಬಳಸಲಿಕ್ಕೆ ಏನಾದ್ರು ರೈತರು ಸ್ಟಾರ್ಟ್ ಮಾಡಿಬಿಟ್ರೆ ರೈತರು ಯಾರು ಸಾಲದಲ್ಲೇ ಇರೋದಿಲ್ಲ. ಅವ್ರು ಎಲ್ಲರೂ ಆರ್ಗ್ಯಾನಿಕ್ ಫಾರ್ಮಿಂಗ್ ಬರಲೇಬೇಕು. ಯಾಕಂದರೆ ಅವ್ರ ಆರೋಗ್ಯ ಹಾಳಾಗ್ತಿರೋದು ರೈತರ ಕಣ್ಣಿಗೆ ಕಾಣ್ತಿದೆ. ಮೊದಲು ಸಿಟಿಯಲ್ಲಿ ಮಾತ್ರ ಇತ್ತು BP sugar, ಇವಾಗ ಹಳ್ಳಿ ಹಳ್ಳಿಗೆಲ್ಲ ಬಂದಿದೆ. ಯಾಕಪ್ಪ ಅಂತಂದರೆ ನಾವು ಊಟ ಮಾಡ್ತಕ್ಕಂಥ ಆಹಾರ ಭಾಳ ಹದಗೆಟ್ಬಿಟ್ಟಿದೆ. ಸೊ ಹೀಗಾಗಿ ಗೋನಂದ ಜಲ ಬಳಸೋದು ಭಾಳ ಬೆಟರ್ ಅಂತಂದು ಹೇಳಿ.
ಇವಾಗ ಗೋನಂದಾಜಲನ ನಾವು ಪ್ರತಿಯೊಂದು ಬೆಳೆಗಳಿಗೂ ಯೂಸ್ ಮಾಡಿದರೆ ಕಾಲ ಕಾಲಕ್ಕೆ ಗೊಬ್ಬರಗಳನ್ನ ಹಾಕೋ ಅವಶ್ಯಕತೆ ಇರಲ್ವಾ, ಮೆಡಿಸಿನ್ ಹಾಕೋ ಅವಶ್ಯಕತೆ ಇರಲ್ವಾ, ಹೇಗೆ ಏನು ನಮ್ಮ ರೈತರಿಗೂ ಕೂಡ ಸಾಕಷ್ಟು
ಮ್ಯಾಮ್, ಈಗ ರೀಸೆಂಟಾಗಿ ನಮಗೆ ಮೋಸ್ಟ್ ಪ್ಯಾಂಡಮಿಕ್ ಗೊತ್ತಾಯಿತು, ಕೋವಿಡ್ ಬಂತು. ಕೋವಿಡ್ ಬಂದಾಗ ಕೆಲವ್ರಿಗೆ ಕೋವಿಡ್ ಅಟ್ಯಾಕೇ ಆಗಲಿಲ್ಲ. ಯಾಕೆ? ಅವರಲ್ಲಿ ಆ ಇಮ್ಯುನಿಟಿ ಪವರ್ ಇತ್ತು, ಹೌದಾ? ಆ ಇಮ್ಯುನಿಟಿ ಪವರ್ ಇದ್ದಕ್ಕೆ ಅವ್ರಿಗೆ ಕೋವಿಡ್ ಒಟ್ಟೆ ಬರಲಿಲ್ಲ, ಅಟ್ಯಾಕು ಆಗಲಿಲ್ಲ, ಬಂದ್ರೂ ಹಾಗೆ ಹೊರಟಾಯ್ತು. ಇಲ್ಲಿ ಉಳ್ಕಿದಾರೆಲ್ಲ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡ್. ಇದೇ ಕಾನ್ಸೆಪ್ಟೇ. ಯಾವತ್ತು ನಮ್ಮ ನೆಲದಲ್ಲಿ ಒಳ್ಳೆ ಒಂದು ಇಮ್ಯುನಿಟಿ ಪವರ್ ಬರುತ್ತೋ ನಮ್ಮ ಗಿಡಗಳಿಗೆ ರೋಗನೇ ಬೀಳಲ್ಲ. ಹೆಂಗೆ ಅದಕ್ಕೆ ನಾವು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಅಕಸ್ಮಾತ್ ಅದು ಇಮ್ಯುನಿಟಿ ಇಲ್ದಿರ್ತಕ್ಕಂಥ ಒಂದು ಸಾಯಿಲ್ ಆಗಿತ್ತಪ್ಪ ಅಂತಂದ್ರೆ ಅಲ್ಲಿ ಎಕ್ಸ್ಟ್ರಾ ಆ್ಯಡ್ ನೀವು ಕೆಮಿಕಲ್ ಸ್ಪ್ರೇ ಮಾಡಬೇಕು, ಅದಕ್ಕೆ ಫಂಗಿಸೈಡ್ ಕೊಡಬೇಕು, ಅದಕ್ಕೆ ಅನಾವಶ್ಯಕತೆ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಇನ್ನು ಪ್ಯಾಂಡಮಿಕ್ ಆದಾಗ ಯಾರು ಚೆನ್ನಾಗಿದ್ರೆ ಗಟ್ಟಿ ಇದ್ರೋ ಅವರಲ್ಲಿ ಇಮ್ಯುನಿಟಿ ಪವರ್ ಇತ್ತು. ಅಕಸ್ಮಾತ್ ಗೋನಂದ ಜಲ ಹಾಕಿ ನಿಮ್ಮ soil carbon content, soil enrichment ಮಾಡ್ಕೊಂಡ್ಬಿಟ್ರೆ ನೀವು ಮತ್ತೆ ಯಾವುದೇ ರೀತಿಯಾದಂಥ ನಿಮ್ಮಲ್ಲಿ ಎಕ್ಸ್ಟ್ರಾ ಖರ್ಚೇ ಬರೋದಿಲ್ಲ.
ಎಕ್ಸ್ಟ್ರಾ.
ವರ್ಷಕ್ಕೆ ಸಾಮಾನ್ಯವಾಗಿ ಅಡಿಕೆ ಬೆಳೆಗಾರರು 3 ಸರ್ತಿ ಕೊಡ್ತಾರೆ, ದಾಳಂಬ್ರಿ ಬೆಳೆಗಾರರು 4 ಸರ್ತಿ ಕೊಡ್ತಾರೆ. ಇನ್ನು ಮಳೆ ಆಶ್ರಿತ ಬೆಳೆ ಅಂತ ಏನು ಹೇಳ್ತೀವಿ, ಮೆಕ್ಕೆಜೋಳ ಈ ರೀತಿ ಅವರು 2 ಸರ್ತಿ ಕೊಡ್ತಾರೆ. ಸ್ಪ್ರೇ ಮಾಡ್ತಾರೆ ಅವರು. ಹೇಗೆ ರೀತಿ ಸ್ಪ್ರೇ ಮಾಡ್ಬೇಕಂತ ಕ್ಯಾನ್ ಮೇಲೆ ಡೀಟೇಲ್ಸ್ ಹಾಕ್ಬಿಟ್ಟಿದ್ದೀವಿ, ಕನ್ನಡದಲ್ಲೇ ಬರ್ದಿದ್ದೀವಿ, ಕನ್ನಡಿಗನಾಗಿ ಕನ್ನಡದಲ್ಲೇ ಬರ್ಸಿದ್ದೀವಿ. ಸೊ ಹೀಗಾಗಿ ಅದನ್ನ ಯೂಸ್ ಮಾಡ್ತಕ್ಕಂಥದ್ದು ಬಹಳ ಈಸಿ ಆಗಿದೆ. ರೈತರು ಇದನ್ನ ಉಪಯೋಗಿಸ್ಕೊಳ್ತಾನೆ ಇದ್ದಾರೆ. ಈಗ ಅಲ್ಲೇ ನ್ಯಾಚುರಲಿ 4 ಇಯರ್ಸಿಂದ ಕಂಟಿನ್ಯೂಸ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಈ ಒಂದು ಕಾನ್ಸೆಪ್ಟನ್ನು ಬಿಲ್ಡ್ ಮಾಡಿದಾಗ ಯಾವುದೇ ರೀತಿಯಾದಂಥ ಈ ಫಂಗಿಸೈಡು, ಪೆಸ್ಟಿಸೈಡ್ ಹೊಡಿತಕ್ಕಂಥ ಕೆಲಸ ಇರೋದೇ ಇಲ್ಲ.
ಏನು ಅಷ್ಟು ಚೆನ್ನಾಗಿ ಬೆಳೆಗಳೆಲ್ಲ ಬರುತ್ತೆ. ಈ ಕಾಫಿ, ಮೆಣಸು, ಏಲಕ್ಕಿ ಇದಕ್ಕೆಲ್ಲ ಯೂಸ್ ಆಗುತ್ತಾ?
ಎಲ್ಲ ಕಡೆಗೂ ಆಲ್ ಓವರ್ ಕರ್ನಾಟಕ, ಚಿಕ್ಕಮಗಳೂರು ಮೇಲ್ಗಡೆ, ಬೀದರು ಕೆಳಗಡೆ, ಈ ಮಲೆನಾಡು ಸೈಡಲ್ಲಿ ಅಥವಾ ಕಾಫಿ ಎಸ್ಟೇಟ್ಗಳಿಗೆ, ಟೀ ಎಸ್ಟೇಟ್ಗಳಿಗೆ ಈಗಾಗಲೇ ಕಳಿಸ್ಕೊಟ್ಟಿದ್ದೀವಿ. ಭಾಳ ಒಳ್ಳೆ ರಿಸಲ್ಟ್ ಇದೆ. ಏನಪ್ಪ ಅಂತಂದರೆ ಒಂದು 2 to 3 days late ಆಗ್ಬೋದು. ಇವತ್ತು ಏನೋ ರೈತರು ಆರ್ಡರ್ ಮಾಡಿದ್ರೆ 3ರಿಂದ 4 ದಿನ ಡಿಲೇ ಒಳಗಡೆ ಅವ್ರಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಯೂಸ್ ಮಾಡ್ತಕ್ಕಂಥ ರೈತರನ್ನು ಒಳ್ಳೆ ಖುಷಿಯಿಂದ ವಾಪಸ್ ಫೀಡ್ಬ್ಯಾಕ್ ಮಾಡ್ತಾರೆ. ಫೀಡ್ಬ್ಯಾಕ್ಗಳನ್ನು ನಾನು ನಿಮಗೆ ಕೇಳಿಸ್ತಾ ಹೋಗ್ತೀನಿ.
ಅಲ್ಲ, ಫೀಡ್ಬ್ಯಾಕ್ ನೋಡಬೇಕು, ಬರೀ ನೀವೇ ಹೇಳೋದಾಯ್ತಲ್ಲ.
ನಾನು ಹೇಳಿದ್ದಾಯ್ತು. ಇವಾಗ ರೈತರು ಒಬ್ಬರನ್ನ ಮಾಡೋಣ ಮ್ಯಾಮ್, ಮಾಡೋಣ,
ರೈತರನ್ನೊಬ್ರನ್ನ ಭೇಟಿ ಮಾಡಿಸಿ ನೋಡೋಣ, ರಿಯಾಲಿಟಿ ಚೆಕ್ ಮಾಡಬೇಕು ನಾನಿವತ್ತು. ಯಾಕೆಂದ್ರೆ ಎಲ್ಲರೂ ಅನ್ಕೊಳ್ತಾರೆ ವಿಡಿಯೋದಲ್ಲಿ ಬಂದಾಗ ಇವರೇನೋ ಒಂದು ಪ್ರಮೋಷನಲ್ ವಿಡಿಯೋಸ್ ಆಗಿ ಬರ್ತಾರೆ ಮಾಡ್ತಾರೆ ಅಂತ. ಖಂಡಿತ ಇಲ್ಲ. ಯಾಕೆಂತ ಹೇಳಿದ್ರೆ ಒಬ್ಬ ಸಾಮಾನ್ಯವಾಗಿ ಒಂದು ಹಳ್ಳಿಯಲ್ಲಿ ಸಣ್ಣ ಪುಟ್ಟ ಮಟ್ಟದಲ್ಲಿ ಒಬ್ಬ ರೈತರು, ಯುವ ರೈತರು ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ನಾವೆಲ್ಲ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡೋದ್ರ ಜೊತೆಗೆ ರಿಯಾಲಿಟಿ ಹೇಗಿದೆ ಅಂತ ನಾವು ತಿಳ್ಕೊಬೇಕಲ್ಲ, ನಿಮಗೆಲ್ಲ ಕನ್ಫರ್ಮೇಷನ್ ಬೇಕಲ್ಲ. ಹಾಗಾಗಿ ಇವ್ರ ಹತ್ರ ತಗೊಂಡಿರುವಂಥ ರೈತರನ್ನ ಭೇಟಿ ಮಾಡಿಸಿ ಒಂದು ರಿವ್ಯೂ ನೋಡೇ ಬಿಡೋಣ.
ಭೇಟಿ ಮಾಡ್ಸೋಣ
ಇವಾಗ ಕ್ವಾಂಟಿಟಿ ತಗೊಂಡ್ರೆ ಮಿನಿಮಮ್ ಇಂದ ಮ್ಯಾಕ್ಸಿಮಮ್ ಎಷ್ಟವರೆಗೂ ಆರ್ಡರ್ ಕೊಡ್ತೀರಾ ನೀವು?
ಮ್ಯಾಮ್. ನಾವು ನೋಡಿ, ಒಬ್ಬ ರೈತನಿಗೆ ಸಾಮಾನ್ಯವಾಗಿ ಯಾರಾದ್ರೂ ಈಗ ಆರ್ಡ್ರ್ ಮಾಡೋರು ಮಿನಿಮಮ್ 10 ಲೀಟ್ರ್ವರೆಗೂ ಮಾಡ್ತಾರೆ. ಅರ್ಧ ಲೀಟ್ರ್ ಯಾರು ಆರ್ಡ್ರ್ ಮಾಡ್ಕೊಳ್ಳಲ್ಲ, 10 ಲೀಟ್ರೇ ಆರ್ಡ್ರ್ ಮಾಡೋದು. ಅವರು 10 ಲೀಟ್ರಿಂದ ಹಿಡಿದು 200 ಲೀಟ್ರ್ವರೆಗೂ ಆರ್ಡ್ರ್ ಮಾಡ್ತಾರೆ. ಇದನ್ನ ಒಂದು 20 ವರ್ಷ ಇಟ್ಟರು ಏನೂ ಆಗೋದಿಲ್ಲ, ಕೆಡೋದಿಲ್ಲ. 20 ಬಾಟಲಲ್ಲೇ ಇಡ್ಬೋದು.
ಬಾಟಲಲ್ಲೇ ಇಡ್ಬೋದು.
20 ವರ್ಷ ಇಟ್ಟ ಮೇಲೆ ಇದ್ರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಇನ್ನೂ ಹೆಚ್ಚಾಗುತ್ತೆ.
ಇದು ಉಳಿತಾಯ ಆಕತ್ತೆ ಮೇಡಮ್. ಅದು ಖರ್ಚು ಆದಂಗೆ ರೊಕ್ಕ ಉಳಿಯಂಗಿಲ್ಲ ಅದು.
ಹುಳಿ ಹಂಗೆ ಇಳುವರಿ
ಇಳುವರಿ ಅದು ಕಮ್ಮಿನೇ ಬರ್ತತೆ.
ಅದರಲ್ಲೇ ಕಡಿಮೆ ಬರ್ತಾ ಆಯ್ತಾ?
ಇದು ಸ್ವಲ್ಪ ಜಾಸ್ತಿನೇ ಬರ್ತದೆ ಮೇಡಮ್.